Friends, good morning. ನಾನು Yuktha Gowda. ಎಲ್ಲರದ್ದು ಬ್ರೇಕ್ಫಾಸ್ಟ್ ಆಯಿತಾ? ಸೊ ಈಗ ನಮ್ಮನೇಲಿ ಏನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಓಕೆ, ಮಸಾಲೆ ದೋಸೆ ಮಾಡ್ತಿದ್ದಾರೆ, my favourite masala dosa. So ಇನ್ನೂ ರೆಡಿ ಆಗಿಲ್ಲ. ಅಲ್ಲಿ ತನಕ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದ್ರ ಪಕ್ಕನೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈಗ ನಮ್ಮ ಅಜ್ಜಿ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಓಕೆ, ನೋಡೋಣ. ಓಕೆ, ಹಪ್ಳನ ಇಲ್ಲಿ ಇಟ್ಟುಬಿಟ್ಟು ಹೋಗಿದ್ದಾರೆ, ಉಂಡೆ ಉಂಡೆ ಮಾಡಿದ್ದಾರೆ, ಬಟ್ ಇನ್ನೂ ಮಾಡಿಲ್ಲ. ನೋಡಿ ಎಷ್ಟೊಂದು ಮಾಡಿದ್ದಾರೆ, ಅದ್ರ ಮೇಲೆ ಪ್ಲೇಟ್ ಹಾಕಿ ಮುಚ್ಚಿದ್ದಾರೆ. ಓಕೆ, ಹಪ್ಳ ಮಾಡುವಾಗ ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ತುಂಬ ಹೊಟ್ಟೆ ಹಸಿತಿದೆ. ಸೊ ಈಗ ಬ್ರೇಕ್ಫಾಸ್ಟ್ ತಿನ್ನೋಣ ಬನ್ನಿ. ರೆಡಿ ಆಗಿದೆಯಾ ಅಥವಾ ಇಲ್ಲ ಅಂತ ನೋಡೋಣ ಬನ್ನಿ. ಓಕೆ, ರೆಡಿ ಆಗಿದೆ. ಓಕೆ ಫ್ರೆಂಡ್ಸ್, ದೋಸೆ ರೆಡಿ ಆಗಿದೆ, ಮಸಾಲೆ ದೋಸೆ. ಸೊ ತಿಂದ್ಬಿಟ್ಟು ನಾನು ಆಮೇಲೆ ಸಿಗ್ತೀನಿ, ಬಾಯ್. ಓಕೆ ಫ್ರೆಂಡ್ಸ್, ಬನ್ನಿ ತಿನ್ನೋಣ. ಡೈನಿಂಗ್ ಟೇಬಲ್ ಹತ್ರ ಹೋಗೋಣ. ಆಲೂಗಡ್ಡೆ ಪಲ್ಯ, ಚಟ್ನಿ. ಓಕೆ ಫ್ರೆಂಡ್ಸ್, ಈಗ ನಾನು ನಮ್ಮ ತಾತನ ತೋರಿಸಿಲ್ವಲ್ಲ, ತಾತನ ತೋರಿಸ್ತೀನಿ ಬನ್ನಿ. ಓಕೆ ಓಕೆ, ಈಗ ಅಜ್ಜಿ ಕೂಡ ಅಲ್ಲೇ ಇದೆ, ಹಪ್ಳ ಮಾಡ್ತಿದ್ದಾರೆ. ಇಬ್ಬರನ್ನೂ ತೋರಿಸ್ತೀನಿ. ಅಜ್ಜಿ ಹಪ್ಳ ಮಾಡೋದು. ಇವರು ನಮ್ಮ ತಾತ ಶಿವನಂಜಪ್ಪ ಅಂತ.
ಹಾಯ್.
ಓಕೆ ಫ್ರೆಂಡ್ಸ್, ಈಗ ಹಪ್ಳ ಮಾಡ್ತಿದ್ದಾರೆ. ಸೊ ಹಪ್ಳ ಇನ್ನೂ ಬೇಯಿಸಿಲ್ಲ. ಓಕೆ ಫ್ರೆಂಡ್ಸ್, ಈಗ ನಾನು ಕೆಲವೊಂದು ಅನಿಮಲ್ಸ್ ಸೌಂಡನ್ನ ಮಾಡ್ತೀನಿ. ಅದರಲ್ಲಿ ನಿಮಗೆ ಯಾವ್ದ್ಯಾವ್ದು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಗೋಟ್ ಮಾ ಮಾ, ಕ್ಯಾಟ್ ಮಿಯಾವ್ ಮಿಯಾವ್, ಡಾಗ್ ಬೌ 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 ಬೌ, ಕೌ ಮೋ, Snake bus. Okay friends, lion. ನನಗೆ ಅನಿಮಲ್ ಸೌಂಡ್ ಮಾಡುವಾಗ ನಗು ಬರ್ತಿತ್ತು, ಅದರಲ್ಲೂ ಲಯನ್ ಮಾಡುವಾಗಪ್ಪ ಸಖತ್ ನಗು ಬಂತು. ಓಕೆ ಫ್ರೆಂಡ್ಸ್, ಇದು ತಿಂಡಿ ಅಂತೂ ಬೊಂಬಟ್ಟಾಗಿತ್ತು. ದೋಸೆ, ಆಮೇಲೆ ಆಲೂಗಡ್ಡೆ ಪಲ್ಯ, ಚಟ್ನಿ ಸಖತ್ತಾಗಿತ್ತು. So okay friends, bye. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದ್ರ ಪಕ್ಕನೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Bye, see tomorrow.